ನಮಸ್ತೆ, Karavali Kitchen and Vlog YouTube ಚಾನಲ್ಗೆ ಮಾತೆರೆಗೆಲ್ಲ ಸ್ವಾಗತ. ಗಂಟೆ ಹತ್ತನೇ ಗೊತ್ತುಂಡೆ ಐನ ಒಂದು ಬತ್ತನ ಎಂಕುಲು ಅತ್ತಿಗೆ ನಲ್ಪಲ್ಲ. ಸೊ ಎನ್ನ ಹಸ್ಬೆಂಡ್ಲ ವೈದ್ಯರು ಅತ್ತಿಗೆ ಚಾದಿ ಒಂದು ಲೆರುಲ್ಲೈ ಎಲ್ಲ ಮುಲ್ ಸ್ಪೆಷಲ್ಗೆ ಅಂಚ ಪೂರ ಆಟಿ ಬಿದೈ ಬಾಡ್ದೇರು. ಆಟಿ ಬಿದೈ ಬಾಡ್ದಿನದೇ, ಆಟಿ ಬಿದೈ ಬಾಡ್ದೇರು ಅಂಚ. ಹಾಂ, ನವರಾತ್ರಿದ ಬಿದಯ. ಹಾಂ, ನವರಾತ್ರಿ ಪೂರ ಬಿದೈ ಬಾಡ್ದೇರು. ಸೊ ಕ್ಲೀನಿಂಗ್ ಒಂದುಂಡು ಎಲ್ಲ ಮುಲ್ ಗಮ್ಮತ್ತುಂಡುಗೆ. ಸೊ ಏನ್ಗ ಅತ್ತಿಗೆ ಅತ್ತಿಗೆ ಏನ ಗಮ್ಮತ್ತು ಬಂದು. ಅದೇ ಒಂದು ಲೆರೇನ ಗಮ್ಮತ್ತಿಯೇ ಎಲ್ಲ ಎಲ್ಲ ಕೊರವ ನಾನು ಪ್ಯೂರ್ ವೆಜ್ ಆತ.
ವೆಜ್ ಎಲ್ಲ ಸ್ಟಾರ್ಟ್.
ಹಾ, ಇನಿ ಒಂದೊಂತೆ. ಅವು ಫಿಶ್ ಫ್ರೈ ಯಾವ್ದು ತೋಜು ನಿಂಗೆ? ಒಂದೊಂತೆ ದಾದಾ.
ಕುರಲ್.
ಕುರಲ್ ಪುರಲ್ ಒಂದಿನೇ. ಚಾಂಡ ಯಾಕನವಡ. ಹಾಂ, ಚಾ ರೆಡಿ ಆತನು. ಸೊ ಪೋಯಿ ಚಾ ಪರ್ಕ ವೆರೈಟಿ ತಿಂಡ್ರೆಂಡು ಓ ಬೋಡು ಅವುಗೆ ತನೊಲಿ ಆತ ಮಿಂಟ ಓಂಡಿರ್ನ ಕನ್ನಡಕ್ಕೆ ಉಂಡು. ಏನಂಡು? ಹಾ.
ಅರ್ಧ ಫೋನಗೆ ಕನ್ನಡಕ.
ಮಿಂಟನ ಕನ್ನಡಕ್ಕೆ ಉಂಡು.
ನೆನಪಿಜ್ಜಿ ಕೊಂಡ್ರೆ ಕನ್ನಡಕ ಇದನ್ನ ಶಾಲೆ ಫೋನಾಗ ಬಂದಾಗ ಕನ್ನೋಡೆ ಮೇಲೆ ಒಂದ್ ವೇಳೆ ನೆನಪು ಬಂದ ಬಿಟ್ಟು ಬರ್ತಾರೆ ಉಲ್ಪುದು ಹೌದೇ.
ಅಣ್ಣನ ವೆರೈಟಿ ವೆರೈಟಿ ತಿಂಡ ಬರೋದುಂಡು. ಚಾ ರೆಡಿ ಉಂಡು. ಎರೆಗೆ ಹೋಗ್ಬೋಡು ಆರ್ಡರ್ ಮಲ್ಪ್ಲೆ. ಗಾನಗೋ ಆರ್ಡರ್, ಗಾನಗೋ ಬೋರ್ಡು. ಏ ಮೆಲ್ಲ ಪೂರ ಬಾಬಾ. ಚಾಪುರ ಬರ್ದಾಂಡ ಇತ್ತೆ ಮಿಂಟು ದಾದ ಮಲ್ತೊಂದುಲ್ಲೇ. ಆ ದೆಕ್ಕೆರೆ ಕೊನೆ ಪಾಪ ಆಯ್ ಗುಡ್ಡು ಗುಡ್ಡು ಲಿನಿತ್ ಆಂಡದ ಬೇಲೆ ಅಲ್ಲ ದಿಯುಲೈ ಓದೀನಿ. ಇದೆಕ್ಕೆನಾ ಇದೆಕ್ಕೆನಾ? ಬೊಕ ಕೊಂದಿಯರ ಮಾತ್ರನಾ? ಹಾ ಹಾ ಪ್ಲಸ್ ಪಾಯಿಂಟ್ ಅದಾ. ಲಿನಿತ್, ನಿನ್ನ ಕಾರ್ಯ ಜಾರಿಯಾಗಲಿ, ನಿನ್ನ ಕಾರ್ಯ ಜಾರಿಯಾಗಲಿ. ಪಾಪ ಲಕ್ಕಿ. ಓಕೆ, ಎಲ್ಲ ಅತ್ತಿಗೆ ನಕ್ಲ ಅವ್ನು ಕುರಲ್ ಪಾಡ್ರೈತೆ ಅಂಚತ ಮುಲ್ಪ ಜಿಲ್ಲಾ ಬತ್ತ. ಸೊ ಆರು ಏನ ಕೊಯ್ಯರ ಬತ್ತೀನಿ?
ಪೆಲತ ಕೊಡಿಲ್ಲ, ಕುಕ್ಕುಲ ಕೊಡಿಲ್ಲ.
ಪೆಲ್ಲಿತ್ತ ಕೊಡಿ, ಕುಕ್ಕುದ ಕೊಡಿ, ಬೊಕ್ಕ ಬೆದೆರ್ದ.
ಬೆದರ್ದ.
ಇತ್ತೆ ನನ್ನ ಕೂಡ ದಾದ ಕೊಯ್ಯರಂಡು?
ತೇವು.
ತೇವುಲ ತಿಮರೆ ಕನ್ರ ತಿಮರೆ ಕಂತೇರಾ?
ಮರಿಂಚಿ.
ನಿಜ ಒಳ್ಳೆಜ್ಜ.
ಅವ ತೋಟಡು ಅಲ್ಲ ದಾದನ ಯಾನ ಶಕ್ಕರೆ ಕೇನಡು.
ಓ ತಿಮರೆ ಬೊಡಿತ್ತಿನತ.
ಇಲ್ಲ ಪಿತ್ತನ.
ತಿಮರೆ ಅವ್ಲು ಕಂಡೋಡಿತ್ತು ನಾವು.
ಅವಲ ದೂರ ಮೂಲ ಅವೇ ತಿರ್ತ ಕಂಡೋಡು ದಾದ ಹೊತ್ತು ಉಂಡಂದು ಎಂಕ್ ಪೋಪಿನಿ.
ಮುಲ್ಪ ಮುಲ್ಪ ಎಪ್ಪುನಿ ಅವರ ತಿಮರೆ ಇಜ್ಜನಿಟೆ. ಬಾಬಾ ಎಂಕ್ ಪಜೀರುಡು ನರಕ ಪೋಂತಾರೆ. ಅವು ಮೇಯ್ನ್ ತೆರಂಟೆ ಉಂಡ ಅತ್ತೆ ಹೌದಾ ಅದೇ
ಅವು ಒಂದು ಅಡಿಗೆದ ಬಾತ್ರೂಮ್ ಒಂಜಿ ಉಂಡೈಟ್.
ಅಂದ ಲಾಯ್ಕ್ ಉಂಡತ.
ಅಸ್ತ್ರ ಒಲೆ ಉಂಡು.
ಓ ಅಂದ.
ದೊಡಮ್ಮ.
ಹೌದಾ? ಒಂದು ಬಿದಿರ್ದು ದಾಯಿಗೆ ಅಣ್ಣ ದಾಯಿಗೆ ಬಿದಿರು.
ಅರೆ.
ಅವು ಕುರಲ್ ಗಟ್ಟೆಗೆ.
ಕುರಲ್ ಕಟ್ರನಾ?
ಹೆಂಗ್ ಗೊತ್ತಿಜ್ಜು.
ಅವು ಬಗ ದಾಯ ನಿಕ್ಲು ಬಿದಿರು ಗೊತ್ತಿಜ್ಜಿಂದ ದಾಯಗ ಕನಪಿನಿ.
ಅವು ಕದಿರು ಕಟ್ಟುದು ಈಗ ಬಿದಿರು ಕಟ್ಟು.
ಹಾ ಕದಿರು ಹಾ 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 ಏನ?
ಕದಿರು ಬಿದಿರು.
ಹೊಸತು ಮೂಲ.
ಅಲ್ಲಿ ಕುಕ್ಕುದ ಕೊಡಿ ಅವನು.
ಕುಕ್ಕದ ಕೊಡೆ ಅವಳು.
ಅಂಚು ಸೆಟ್ ಉಂಡ ನನ್ನ ಸೈಡ್ ಪೋಯಿ.
ಕುಕ್ಕುದ ಕೊಡೆ ಅವಳು ಮುಟ್ಟೋಡುಂಡಿ ಅವು ನಮ್ಮ ಮುಲ್ತತ್ತ ಅಲ್ಲ ಬಗದುಂಡಾತು.
ಅವು ಒಂದು ಸೈಡ್ ಮೂಲ ಮೂಲ ಅಲ್ಲಲ್ಲ ಅಲ್ಲೇ ಕುಕ್ಕುದ ಅಲ್ಪ ಅಲ್ಪ ನಿಪ್ಪುಡು ಕೆಲಸ ಕೆಲಸದ ಅಲ್ಪ ನಿನ್ನ.
ನಾವು ಮಕ್ಕಳನ್ನು ಬಿಟ್ಟು ಬಂದದ್ದು, ಆದ್ರೆ ಅವರು ಫೋನ್ ಮಾಡ್ಲಿಲ್ಲಲ್ಲ.
ಹೌದು, ವಿಷಯವೇ ಗೊತ್ತಿಲ್ವಲ್ಲ, ಗಲಾಟೆ ಆಗ್ತಾ ಉಂಟು.
ಹತ್ತು ಗಲಾಟೆ ಒಂದುಂಡ ಮಾರ್ರೆ, ಜೋಕ್ಲೆ ಜೋಕ್ಲೆ. ಸೇಮ್ ಕಲರ್ ಈ ಹತ್ತಿಗೆನಲ್ಲ ಎನ್ನಲ್ಲ ಅರ್ನೈಟ್ ಇಡುಲ್ಲೇದು.
ಅವು ನ್ಯೂ ಸ್ಟೈಲ್.
ಹಾಂ, ನ್ಯೂ ಸ್ಟೈಲ್ ಲೈಕ್ ಅಂದಾನೆ night.
Long top.
Long top net weather like. ಹಾಂ.
ಸೇವು.
ಲಾಕ್ ಮಾಡೋಡ ದೂರ ಅಂದೆ ಶುಕ್ರವಾರ. ಹಾಂ.
ಎರಡು ದಿನ ಉಂಟು.
ಹಾಂ, ಹಾಯ್ ಸರ್, ಹಾಯ್ ಸರ್. ಹಾಂ.
ಬುಧವಾರ ಬಂದು.
ಏನ ಬುಧವಾರಾಗ?
ಶಾಪಿಂಗ್ ಉಂಟು.
ಓಲ್ ಬುಧವಾರ ಎಲ್ಲ ಎತ್ತಲ್ಲ ಅಂಜಿ.
ಹಾಂ.
ಹೌದಾ, ಈಗ ಆತು ಬೇಗ?
ಟ್ವೆಂಟಿ ಫೋರ್ಗು.
ಹೌದಾ, ಈಗ ಆತು ಬೇಗ ಅಂದ. ಓ ತೂಕ ಮೇ ಬಿ ಎರಡು ದಿನ ಬರ್ರೆ ಟ್ರೈ ಮಲ್ಪೆ.
ಎರಡು ದಿನ.
ಹಾಂ. ನಮ್ಮ ಏ ಪಲದ ಕಟೀಲಿಗೆ ಅವ್ರು ಎರಡು ದಿನ ಒಂದತ.
ಇರಗ ದುಮ್ನ ನಡತದ ಬೊಕ್ಕ ಒಂಜಿ ದಿನ ಬಿಟ್ಟು ಗ್ಯಾಪ್ ಆತ.
ಅಂದ ಪುಚತ.
ಬುಧವಾರ ನಡತನ ಗುರುವಾರ ಗ್ಯಾಪ್.
ಅಂದ ತಾತ ಏನ ಪುಡಿ ಮಲ್ತೇರ್ ಮಾರ್ಯಾರ ಜೋಕುಲು.
ಓಕೆ, ಎಂಕ್ಲೆಗ್ ಕಟೀಲ್ಗ್ ಪಾದಯಾತ್ರೆ ಬರಂಡು. ಅವು ಲಲಿತಾ ಪಂಚಮಿ ದಾನಿ ಎಂಕುಲು ಏಪಲ ಪೋಪಿನಿ, ಮೊಕುಲು ಇತ್ತೆ ಬೇಗ ಪೋಪೇರಿಗೆ.
ಅಂಚ ದೆಂಕಲಡ್ಡು ಬರಡಿಗೆ.
ಇಜ್ಜಿ, ಯಾನ್ ಗೆಸ್ ಮಲ್ತೀನಿ ತೂಕ ರಡ್ಡ್ ದಿನಕ್ಕೆ ಪೋರೆ ಆಪುಣ ದಾಂಡ ಆಪುಜಿ ಅವು ಪಂಡ.
ಮಿಡ್ಡ್ ಒಂಜಿ ದಿನ ಗ್ಯಾಪ್.
ಆ ಮಿಡ್ಲುಡ್ ಒಂಜೇ ದಿನ ಗ್ಯಾಪ್. ಅಕುಲು ಬುಧಾರ ಪೋಂಡ ಎಂಕುಲು ಶುಕ್ರವಾರ ಪೋಪಿನಿ. ಸೊ ತೂಕ ಏನು ಆಪುಂಡು ಪಂದ್ ಏರ್ನೊಟ್ಟಿಗೆ ಮೇರ್ ಪನ್ಪಿನಿ ಮೊಕ್ಲೊಟ್ಟಿಗೆ ಬಲ್ಲೆ ಬಂದು ಹೇಮಕ್ಕ ಎಂಕುಲು ಏಪಲ
ಎಂಕಲಡ್ಡು ವರೆ ನಿಕುಲ್ ನಿಕುಲ್ ಕಮೆಂಟ್ಸ್ ಮಲ್ತ್ ಬಲ್ಲೆ ಲೇರಟ್ಟು.
ಎಂಕುಲು ಪಂಡ ಯಾನ್ ವರ್ಷಲ ಹೇಮಕ್ಕನೊಟ್ಟಿಗೆನೆ ಪೋಂತೀನಿ. ಅಂಚಾದ್ ಆರು ಪಂದಾತಂಡ ಎಂಕ್ ಅರೆನ್ನೆಲ್ಲ ಬುಡ್ದು ಬರ್ರೆ ಸರಿ ಆಪುಜಿ. ಓಕೆ, ನಮ್ಮ ಪೋಯ ಪಿದಡ್ಕನ.
ಉಂಟುಂಡು.
ಬಾಯ್.
ಬಾಯ್ ಬಾಯ್.
ಎಲ್ಲ ತಿಕ್ಕುಗ.
ಹಾ, ಎಲ್ಲ ಬೇಗ ಬಲೆ.
<laughs> ಅಡಿಗೆಗೆ.
ತರಕಾರಿ ಬರ್ರೆ.
<laughs> ಬಾಯ್. ಏ ಬೇ, ಅವು ಮೇಲ ಅವು ಮೇಲ ಅವು ಮೇಲ ಅವು ಮೇಲ ಅವು ಮೇಲ ಏ ಮೇಲ ಮೇಲ ಅವು. ಬಾಯ್ ಬಾಯ್. ದಾದ ಬುಲ್ತಿನಾ? ದಾಯ್ ಬುಲ್ತೀನಿ ಮಿಂಟು?
ತಾಯಿ ಕಾಲದಾಗಿ
ಓ ಏರು
ಲಿಮಿತ್ ಪಿದಾದಾಗಿ
ಅಂದಲ್ಲಿನು? ಓ
ಎದ ಆಜ್ಗಡ್ಡೆ
ಐಕ್ ಗರ್ವ
ಅಂದವೆ ಅವೇ
ಒಚ್ಚಂದಿರ್ಲಿ.
ಅಂದ್ ಆಯ ಒಚ್ಚಿದೆ ಮುಗಿದಿಕ್ಕೆ.
ಇಪ್ಪಡಿ ಅವಾಯ್ ಪಾಪ. ಬಾಯ್ ನೀನು, ಬಾಯ್ ಮಿಂಟಲಿ.
ಬಾಯ್ ಬಾಯ್.
ಕೋಪ ಕೋಪ ನಿಂಡ ಕೋಪ ಬರ್ಪ.
ಹಾ, ಬಾಯ್.
ದಾಲ ಒರ್ದಿ ಜೊತೆ ನಮ್ಮ ಗಹನೇನ ಮಲ್ತೊಂದುಲ್ಲೇ ಗೊಬ್ಬುಗ
ಹೋಗುವನ
ಏನ್ ಕೊಡ್ತೀನಿ ನಾನು?
ಬಲೆ ಒಂಚೂರು ಬಾಬು ಗೊಬ್ಬುಲ ಐನೊಟ್ಟಿಗೆ ಚೂರು ಬಲೆ.
ಟಾಯ್ಲೆಟ್.
ಇಂದು ಮಲ್ಪಲೆ ಯಾರು ಇತ್ತೆ ಬಿಲ್ಡಿಂಗ್ ಮಲ್ಪೇರು ಗಾನಿತ್ತೆ ಬಿಲ್ಡಿಂಗ್ ಮಲ್ಪೆ ಏರ್ ಕೊಡ್ತೀನಿ ಮಗಂದು ಬನ್ನಿ.
ಬೊಚ್ಚಿ ಟ್ರೈನ್ ಗೊತ್ತು
ನವೀನಮ್ಮ.
ನವೀನ
ಲವಿನ ಮ್ಯಾಮ್ ಕೊಡ್ತೀನಿ, ಮ್ಯಾಮ್ ಕೊಡ್ತೀನಿ ಗ್ಯಾಗ್. ಹಾಂ ಮಂಪುಲೆ
ನಾನು ಗೊತ್ತಿಜ್ಜಿ.
ಗುರ್ತೇಜು ಗುರ್ತೊಪ್ಪುಂಡು ಶಾಲೆಡ್ ಬರ್ಪೇರ ಬಾ ಈರ ಶಾಲೆ ಬರ್ಪೇರ.
ಗೊತ್ತಾಗ್ತದೆ, ಶಾಲೆ ಬರ್ತಾರೆ.
ಇವನು ಕಟ್ಟಾಕು.
Thank you ma'am ಪಲ್ಲೆ.
ಏಪ.
Thank you ma'am ಪಲ್ಲೆ ಮಗ.
ನಾನು ಕಟ್ಟಾಕಿ.
ಹ್ಞೂ thank you ma'am ಪಲ್ಲೆ.
ಏಪ.
ಇತ್ತೆ ಪಲ್ಲೆ thank you ma'am.
Thank you ma'am.
<laughs> Okay ಮನ್ಪ್ಲೆ ಮನ್ಪ್ಲೆ ದೀಲೆ.
ನಂಗೆ ಗೊತ್ತಿದ್ದೆ.
ಹಾಂ ಹಾಂ ದಿಲ್ಲ ತಿರ್ತಿಲ್ಲ ಮತ್ತೆ ಮಲ್ಲ ಗಹನ್ ಬಿಲ್ಡಿಂಗ್ ಮಲ್ ತೋಜಾವೆ.
ಫಸ್ಟ್ ಒಂದು ಮಾಡಿ.
ಹಾಂ ಸರಿ, ಎಸ್. ಹಾಂ
ಎಂಕೆ ಗೊತ್ತಿಜ್ಜಿ ಮಾರ ಬಿಲ್ಡಿಂಗ್.
ಎಂಚಾಂಡ ಮಲ್ಪ ಅಂಚ. ಹಾಂ ಅಂಚ ಮಂತೊಂದು ಪೋ. ಜಸ್ಟ್ ಸೇರ್ಸೊಂದು ಸೇರ್ಸೊಂದು ಪೋಲೆ. ವೆರಿ ಗುಡ್ ಕೊಟ್ಟಂಡ.
ಕಟ್ಟಾಣ.
ಓಕೆ, ಎಂಕ್ಲೆಗಿನೇ ನಾನ್ ವೆಜ್ದ ಲಾಸ್ಟ್ ಡೇ. ಎಲ್ಲರದೊಕ್ಕ ತಿನ್ರೇಜ್ ಎಲ್ಲರದೊಕ್ಕ ಒಂಜಿ ಒರ್ಂಬ ಪತ್ತು ದಿನ ಪ್ಯೂರ್ ವೆಜ್ ಎಂಕುಲು. ಅಂಚ ಇನಿ ಎಂಕುಲು ಸಾಗರ್ ಪೋಡು ಪಂದುಲ್ಲ. ಸೊ ಇತ್ತೆ ನನ್ನ ಮೀದ್ ರಪ ರಪ ರೆಡಿ ಆವಡು ಅತಗಾನ ಇತ್ತೆ ಬಂದ ಆಪುಣಿಗೆ.
ಈತ ಬಂದಾಕು.
ಸೊ ಎನ್ನ ಮೀದು ಪೂರ ಆತದ. ನಾನಿತ್ತೆ ಗಹನ್ ಬೊಕ್ಕ ಮೇರ್ ಗಹನ್ಗ್ ಗ್ಯಾಸ್ ದೀತೆ ಬೆಂದ್ರ.
ಮೇರ್ ಮೀಯರೆ ಪೋಯಿರುತ್ತೆ ಆರ್ ಚೌಲಿ ಮೀಪೇರು ಗಾನ ಕೊಂಚ ಬೆಚ್ಚ ದೀಯೋಡಾಪುಡು. ಅಂಚ ಗಾನ ಬಿಲ್ಡಿಂಗ್ ಮಲ್ತದ ಬೊಕ್ಕ ಬೋಪಿನತ ಗಾನ ಗಾನ ಬಿಲ್ಡಿಂಗ್ ಮಲ್ತದ ಮೀದು ದೀಪ ದೀದ್ ಬೊಕ್ಕ ಬೋಪಿನತ ಗಾನ. ಹಾಂ ಅಂಚತ್ತು ಮಗರ. ಓಕೆ, ಎಂಕುಲು ಪಿದಾಡಿಯ ಗಂಟೆ ದಾದ ಸರ್ಕಸ್ ಮಲ್ಪ ಮಾರಯ್ಯ. ಗಂಟೆ ಆತನೆ ಎಂಟು ಕಾಲ ಒಂಬತ್ತನು. ಇತ್ತೆ ಗಹನಗ್ ಮರ್ದು ವೈರಂಡು ಪಂಡ ಆಯನ ಕೂಲಿ ಉಂಡತೆ ಬರೊಂದುಂಡು ಮುಲ್ಪ ಕಡೆ ಕೂಲಿ ಕಡೆ ಕೂಲಿ ಅತೆ ಅವು ನಿಜ್ಜಿ ಒಂತ ಓಪನ್ ಆತಿಲಕ ಆತನೆ. ಸೊ ಎಂಕ್ಲೆ ಗೊತ್ತು ನಾವು ಕೂಲಿ ಬರ್ರೇನೆ ಅಂದ್ ಆಂಡಲ ಎಂಕ್ಲೆಗ್ ಒಂಥರ ಕೂಡಿಗೆಲ್ಲ ಒಂದುಂಡು. ಅಂಚಾದ್ ಡಾಕ್ಟರ್ ತೊಜ್ಪಾದ್ ಬೊಕ್ಕ ನಮ ಪೋಂದುಲ್ಲ. ಬೊಕ್ಕ ಅತ್ತಿಗೆ ನಮಗೆ ಬರ್ಬೆ ಬಂಡೆ. ಸೊ ಆಯಲ್ನಲ್ಲೇ ತೊಂದು ಪೋಂದುಲ್ಲ. ಬರ್ಸ ಬರೊಂದುಂಡು, ಪನಿ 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 ಬರ್ಸ ಬರೊಂದುಂಡು. ಹಾಂ ಲೈಟ್ ಚಾಲೆನಾ ಪೂರ? ಹೌದು ಬರ್ತೀನಿ. ಇತ್ತೆ ಪೋಡಿಗೆ ಆಪುಂಡು ಮಾರೆ ಮುರಣಿ ಅಲ್ಪದ ಪಿರೋದ ಇಲ್ಲದೊಂಜಿ ನಾಯಿನ ಸಂಕಲನೆ ಹೋಯ್ತು ಕೊಣತುನ್ಗೆ ಅಂಚಾದ್ ಇತ್ತೆ ಪೋಡಿಗೆ ಆಪುಂಡು ಬಲ್ತನಲ್ಲ. ಓಕೆ, ತೂಕ ಮರ್ದಾಡೆ ಪೋದು ದಾದ ಪನ್ಪೇರು ಪಂದ್ ಡಾಕ್ಟ್ರು. ಅಭಿ ಚೂರು ಚೂರು ಅಭಿ ಎಕ್ಕಡೆ ಎಂಕುಲು ಮರ್ದದಡೆ ಪೋಯ ಅವಳು ಒಂದಿತ್ತು ನೀನು ಐತಾರತ್ತೆ ಓಲ್ಲ ಇಜ್ಜೀರು. ಸೊ ಎಂಕುಲು ಮರ್ದದಡೆ ಪೋನಾಗ ಅವಳು ಬಾಕಿಲ್ ಇತ್ತಂದು ಬಾಕಿಲ್ ಪಂಡ ಲಾಕ್ ಪಾಡ್ದಿತ್ತೇರು ಕೀ ಅವಳು ಇಜ್ಜಾಂಡೇರ್ಲ. ಅಂಚದ ಇತ್ತೆ ಕೂಡ ಪೋದು ತೂವೊಡು ಇಜ್ಜಿನ ಬೊಕ್ಕ ಎಲ್ಲೇನ ಅಂಡ ತಗಾನ. ಓಕೆ ನನ್ನ ಪೋಯ್. ಓಕೆ ಡಾಕ್ಟ್ರ್ ಉಲ್ಲೇರ ಪೋಯೇರು ಮೊಕ್ಲು ಮರ್ದಕ್ಕೆ. ಆ್ಯಕ್ಚುಲಿ ಅವು ಉಣ್ಣದೆ ಲಾಸ್ಟ್ದ ಕಡೆ ಕೂಲಿ ಅತೆ ಅವು ನಿಜ್ಜಿ ಪುಡದೆ ಬರ್ಪಿನ್ಗೆ ಮೇರ್ ಪನ್ಪೇರು ಬಟ್ ಎಂಕೊಂಥರ ಪೂಡಿಗೆ. ಸೊ ಡಾಕ್ಟರ್ ಆಡ ತೋಜ್ಪಾಗ ಪಂಡ ಅವು ನಿಜ್ಜಿ ಫುಲ್ಲು ಉಂದು ಆವತ್ತನ್ ಪಂಡ ಏನು ಗೊತ್ತುಂಡೆ ಓಪನ್ ಆತಂಡು ಅಂಚ ಮಿತ್ತ್ ತೋಜೊಂದುಂಡು ಓಪನ್ ನಾಲಾಯಿ ಗಿಂಚ ಮಲ್ಪುನಾಗ ಅವು ಉಂದು ಆಪುಂಡು ಪಂಡ ಅಲ್ಗುಂಡವು. ಅಂಚಾದ್ ಎಂಕೊಂಥರ ಪೋಡಿಗೆ ದಾದ ಪನ್ಪೇರು ಡಾಕ್ಟ್ರು ಪಂದ್. ಪಾಪ ಈಗ ಬಾಲೆ ಆಯ್ತು ಅವು ಗೊತ್ತಾಪುಜಿ. ಹ್ಞೂ ಏನಂಡೇರ್ ಮಗ?
ಚಿಕನ್ ಮೈ ಮುಟ್ಟಾರೆ ಒಂದು
ಟಿಕೆಟ್ ನೇಯಾ
ಮರ್ದಲ್ಲ ಕೊರಿಯ.
ಅಂದ ದಾದಂಡೆ ರವಿ? ಹಾ
ಸೆಂಟುಂಗೆ ಒಂದು ಸೆಂಟುಂಗೆ ಎಲ್ಲಿ ಆಪುಂಡು ಅವು ಬರ್ಪುಂಡು ಅಣ್ಣ.
ಸೆಂಟುನ್ ಅಂದು ವಿಷಯ ಎಂಜಾವು ದಾದ ಕೂಲಿ ಬರ್ರೇನೇನಾ? ಓ ಮೆಲ್ಲಗಿ ಕೂಲಿ ಬರ್ರೇನಾ?
ಕೂಲಿ ಬಣ್ಣಗೆ ಬರ್ಪುಂಡು, ಕೂಲಿ ಬರೋದಿಲ್ಲ ದಾದ.
ಹಾಂ ಅಂದು ದಾದ ಬಂಡೇರು?
ಅವೇ ಅವು ಸೆಂಟು ಜಿಡ ಬೊಕ್ಕ ಬೊಕ್ಕಲ ಸೆಂಟು ಜಿಡ ಕೂಲಿದ ಕಡೆ ಪೋದು ಅವು ಕಟ್ ಮಲ್ಪೊಡು.
ಹಾಂ ಅಯ್ಯ ಚೆಕ್ ಸೆರೆಟೆಡ್ ಬಂಡ
ಅಡೆಗೆ ಎಲ್ಲಿ ಆಪುಂಗೆ ಆಯ್ಜಿಡ ಕೂಲಿದ ಕಡೆ ಪೋದು ಕಟ್ ಮಲ್ಪೋಡ ಅವು ಬಂಡೆ.
ಅಂದ. ಹಾಂ ಓ ಅಂದ ಗಾನ ಎಂಕ್ಲೆಗಿನಿ ಅವಂಗ ಮಲ್ಲ ಜನ ಬೈದೇರು ಮಾರೆ ಹೋಟೆಲ್ಗೆ ಎಂಗ್ಲ ಎಂಗ್ಲೊಟ್ಟಿಗೆ. ಹಾಯ್ ಬಲ್ಲೆ, ಹಾಯ್ ಹಾಯ್ ಬಲ್ಲೆ, ಹಾಯ್ ಬಲ್ಲೆಯ, ಹಾಯ್ ಹಾಯ್. ಮಲ್ಲ ಜನ ಬೈದಿನಿಯ. ಏತ ತಿನ್ಪದು ಓಡಿ ಕೊಡ.
ಹಾಂ, ಒಂದು
ಎರಡು ನಾಲ್ ಟಿಕ್ಕ ಒಂಜಿ ಇಂದು ಕೊರ್ಲೆ ಈಗ ಕಬಾಬ್ ಒಂದು ಏನ ಗೊತ್ತದೆ ಅತ್ತ ಮಾಸದ ಕೊರ್ಲೆ ಈಗ ಮಾಸದ ತಿನ್ಪೆತ ಎಲ್ಲುತ್ತ ಬುಡ್ಚತ ಬೊಕ್ಕ ಸೂಪೋಡ
ಎಂಗ್ಲ ಸೂಪರ್ಚಿ ಸೂಪೋಡ
ಏನ ಬೋಡ
ಪನ್ ಪನ್ ನಿಕ್ಕು ಬರ್ಚಾ ಮೂಜಿ ಹಾಫ್ ಕೊರ್ಲೆ.
ಬೊಟ್ಟಿಗೆ ಐ ಬೊಚ್ಚಿ
ಮೂಜಾಪ್ ಸೂಪ್ ಕೊರ್ಲೆ.
ಸೂಪು, ನಾಲ್ಕು ಪೀಸ್ ತಂದೂರಿ, ಒಂದು ಪೀಸ್ ಸಾದಾ ಕಬಾಬ್.
ಹಾಂ ಕಬಾಬು ಬೊಕ್ಕ
ಟಿಕ್ಕ ಟಿಕ್ಕ
ಒಂದು ಹಾಫ್ ಮಂಚೂರಿ ಕೊರ್ಲೆ.
ಟಿಕ್ಕ.
ಹಾಂ ಯಾವ
ಹಾಫ್ ಡೇರ್ ಪೀಸ್ ಬರ್ತದೆ.
ಅಮ್ಮ ಬಟರ್ ರೊಟ್ಟಿ, ಅಮ್ಮ ಬಟರ್ ರೊಟ್ಟಿ,
ಯಾವ?
ಯಾವ್ದಾ?
ಬಟರ್ ರೊಟ್ಟಿ,
ಹಾಂ, ಅದೇ.
ಬೊಕ್ಕ ಹಾಫ್ ನೂಡಲ್ಸ್
ಅಮ್ಮ ಬಟರ್ ರೊಟ್ಟಿ, ಬಟರ್ ರೊಟ್ಟಿ.
ಹಾಫ್ ನೂಡಲ್ಸ್ ಕೊರ್ಲೆ ಒಂಜಿ ಪ್ಲೇಟ್ ಯಾವು.
ಅಲ್ಲ.
ಬೊಕ್ಕ ರೊಟ್ಟಿ ಒಂಜಿ ಐನ್ ರೊಟ್ಟಿ ಕೊರ್ಲೆ. ಐನ್ ಯಾವ ಐನ್ ರೊಟ್ಟಿ ಬಟರ್ ರೊಟ್ಟಿ ಐಕ್ ಗ್ರೇವಿ ಕೋಲಾಪುರಿ ಯಾವ.
ಹಾಂ,
ಹಾಂ
ಗ್ರೇವಿ ಒಂದು ಜಾಸ್ತಿ ಮಲ್ಪರಂದ್ರೆ.
ಗ್ರೇವಿ ಒಂಚೂರು ಜಾಸ್ತಿ.
ನೂಡಲ್ಸ್ ಹಾಫ್.
ಹಾಂ ಹಾಫ್ ಯಾವ.
ಒಂದು
ಅಮ್ಮ
ಸರಿ.
ಆಯ್ ಮನ್ನಿ ಆಯ್.
ಸ್ಟ್ರಿಕ್ಟ್ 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 ಮಲ್ತೊಂದುಲ್ಲೇರು.
ಇಂಚ
ಇಂಚುಕುಲು ಗಾನ ಇಂಚುಕುಲ್ಲೆ ಚೂರು.
ಮೇಲ್ ಮೇಲ್ ಉಣಸ್ ಮಲ್ಪರ ಬಂದಿದೆ, ಉಣಸ್ ಮಲ್ಪರ ಮೇಲ್ ಮೇಲ್ ಕುಲ್ದು.
ಮಿಂಟು ದಾದ ತಿನ್ಪರೀರ್?
ನೂಡಲ್ಸ್ ಕಬಾಬ್.
ಓ ಪೂರ ತಿನ್ಬರ ಎಂಚಿನಯ್ಯ. ಐಫೈ ಕೊರ್ಲೆ.
ಲೆಕ್ಕಜಿ.
ಹ್ಮ್ ಹ್ಮ್ ಹಾಂ ಮಿಂಟುನ ತಿನ್ನಿ ತಿನ್ನಿ. ಕಟ್ ಮಲ್ತ್ ಕೊರ್ಪನ ಆಯ್ ತಿನ್ಪೇನಾ?
ಏನು ಏನು ಏನು?
ಬುರ್ಚಿ ಬುರ್ಚಮ್ಮ
ಅನ್ನೆ ಅನ್ನೆ ಮಲ್ಪರ ಬೆಚ್ಚ.
ಓ ಇಚ್ಚಿ ಬೇಕು.
ಕಟ್ ಅಲ್ಲಯ್ಯ. ಹ್ಯಾಪಿ ಬರ್ಡೇ ಅತ್ತು, ಹ್ಯಾಪಿ ಬರ್ಡೇ ಅತ್ತು.
ಹ್ಞೂ, ಏರ್ನ ಹ್ಯಾಪಿ ಬರ್ಡೇ?
ಬೇರೆ ಗೊತ್ತು.
ಬಟರ್ ರೊಟ್ಟಿ ಆಜ್ ಬೋಡ.
ಐನ್ ಹಾಂ ಐನ್ ಯಾವ
ಏನು ಅಕ್ಕ ಬಂದ ಬೋಟ.
ಬೊಕ್ಕ ಬೊಂಡ ಪಲ್ಪ.
ಗ್ರೇವಿ ಒಂದು ಜಾಸ್ತಿ ಇದಿಲ್ಲ.
ಹಾಂ ತಿನ್ನೆ ತಿನ್ನೆ ತಿನ್ನೆ.
ಈಗ ಏನು
ಹಾಂ ಇದಕ್ಕೆ ಉನ್ನಿಗೆ ಬೋಡಾ ಒಂಚೂರು ಪೀಸ್. ಹಾಂ ಹಾಂ ತಿನ್ನು.
ಹಾಂ, ಬನ್ನಿ.
ಹಾಂ ಶಗುಂಡ ತಿನ್ನೆ. ಹಾಂ ಈರ್ ತಿನ್ನೆ.
ಅದು ಬಾಳ್ ಕೊಡ್ತೆ.
ಹಾಂ ಹಾಂ ಮನ್ಪ.
ಈಗ ಅಮ್ಮ.
ಏ ಗುಡ್ಡಯ್ಯ ಐಕ್ ಮುರ್ಕ ಹೊಡ್ಚವ ಐಕ್ ಮುರ್ಕ ಹೊಡ್ಚಿ ಉಂಟು ಆಯ್ ತಿನ್ನಡು ಬಾಯ್ಗೆ ತಿನ್ನಡೆ ತಿನ್ನಡೆ. ಕೈಟ್ ತಿನ್ಪೆ ಕೈಟ್ ತಿನ್ಪೆ ಕೈಟ್ ತಿನ್ಪೆ ತಿನ್ನಡು ಬಾಬಾ ಕೈಟ್ ತಿನ್ನೋಡು.
ನರಕ ನರಕ.
ಹಾಂ ತಿನ್ನೆ. ಹಾಂ ನಿಕ್ ಬೋಡಾ?
ಅಣ್ಣ ಗೋಲ್ಡನ್ ಏತ್ ಸೂಪರ್ಪ ಅದ ಅದ
ಅಮ್ಮ ಅರೆ ಕೊಡು ಬೋಡು. ಅಮ್ಮ ಅಮ್ಮ ಮೇರೆ ಕೂಡ ಬೋಡು.
ಒಂದು
ಏನ?
ಚೂರು
ಹಾ ಬೇಗ ಬೇಗ ಯಾವ ಚೂರು ಯಾವ ಮಿಂಟು ಚೂರು ಯಾವ
ನಾನು ಚೂರು ಬರ್ತೀನಿ.
ಜಾಸ್ತಿ ಕೋಲ್ಡ್.
ಅಣ್ಣ ಕೋರಿ ಯಾವ
ಬರ್ತೀನಿ ಬರ್ಬೇಕ ತೂಪಿನ ಪೊತ್ತಂಡು ಒಯ್ಪು ಒಯ್ಪು ಒಯ್ಪು
ಯಾವ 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 ಅಣ್ಣ ಕೊರ್ಲೆ
ಯಾವಾಗ?
ಕೋಡಿ ಬರ್ರೆ ತುಕ ಮುಸುಂಟೆ ಜಾನ್ ತುಕ ಮೊದಲೇ ಕೈ ದೆಕ್ಲೆ ಕೈ ಅಲ್ಲ ಮೂಲು
ಅಲ್ಲ ಒಂದು
ಅಮ್ಮ ಈರಲ್ಲ ಇರಲ್ಲ ಪರವಾಗಿಲ್ಲ.
ಪೂರ ಕಣ್ಣು ಬೇಡ
ಮಲ್
ಪೂರ ಒಪ್ಪ ಬೋಡಿಗೆ.
ಅಣ್ಣ ಪೂರ ತಿಂದಾರ ಇರು ರೊಟ್ಟಿ ತಿಂದಾರ? ಖುಷಿ ಅಣ್ಣ ಗಟ್ಟಿ ಉಂಡನ ನನ್ನ ಇಲ್ಲಡ್ಬೋದು ಉಂಡ್ರಂಡ. ಓ ನೋಡು ಈರ್ ಅರ್ಧ ರೊಟ್ಟಿ ಚಿನ್ನಿ ಜಾಲ ತಿಂತಿಜಾರಿ ಈರು. ಹಾ ಉಂಬರತಿ ಇಲ್ಲಡಿಬೋದು.
ಇಲ್ಲ ಒಂದು ಬರ್ತೀನಿ.
ಓಕೆ ಬಾಯ್ ಮಲ್ಲೆ ಮಾತೆರಿಗ್ಲ.
ಬಾಯ್.
ಲವ್ you.
ಅಯ್ಯೋ,
<laughs> ಏನ?
ಲವ್ ಯುಗೆ.
<laughs> ಓಕೆ ಬಾಯ್. ನಾನು ಈ ಬ್ಲಾಗ್ನ ಏನು ಮಲ್ತೊಂದುಲ್ಲೆ. ಬಾಯ್.